ಹಸಿವಾದಡೆ ಭಿಕ್ಷಾನ್ನಗಳು ಉಂಟು, ಋಷಿ ಆದರೆ ಕೆರಿಬಾವಿಗಳು ಉಂಟು, ನಾನೇನಿದರೆ ನೀ ನನಗುಂಟು ಕೂಡಲ ಸಂಗಮ ದೇವ. ಏನ್ರಿ ಅಕ್ಕ ಮಾದೇವಿ ದಕ್ಷಿಣಕ್ಕ ಇದು ಕೊಟ್ಟಿಲ್ಲ, ಆ ದಕ್ಷಿಣಕ್ಕ ಇದು ನಮ್ಗ ಕಾಯಕ ಮಾಡಂತ, ಇದು ಕಾಯಕ ಮಾಡಂತ ಹೇಳಲ್ಲ, ದಕ್ಷಿಣ ಇಸ್ಕಬಾಳ ಅಂತ ಹೇಳಲ್ಲ, ಅದು ಆಧ್ಯಾತ್ಮದೊಳಗ ಇಲ್ಲ. ಅದಕ್ಕ ದಕ್ಷಿಣ ಕೊಡ್ಬೇಕಂದ್ರೆ ನಿಮ್ ದಕ್ಷಿಣ ಮುಂದಕ್ಕೆ ಹೋಗಿರ್ಬೇಕು. ಹಂಗ ಹಂಗ ಕೊಡ್ರಿ ದಕ್ಷಿಣ, ನಿಮ್ಗೆ ಕೊಟ್ಟಿದ್ದು ಮುಂದೆ ಉಪಯೋಗ ಆಗ್ಬೇಕು. ಅದು ದಕ್ಷಿಣ ದಾನ ಮಾಡಿದ್ದು ಮುಂದಿನ ಊರು, ಈ ಊರಾಗಿದ್ರೆ ಎದಕ್ ಬಂತು, ಮುಂದಿನ ಊರು ಸತೆ ಹೋಗ್ಬೇಕು, ಮಾತು ಮುಂದಕ್ಕೆ ಹೋಗ್ಬೇಕು. ನಮಸ್ಕಾರ. ಹಲೋ, ಹತ್ತು ಸಾವಿರ ರೂಪಾಯಿ ಏನ್ರಿ ಇದಕ್ಕ ವಾರಂಟಿ ಕೊಟ್ಟಾನ, ಗ್ಯಾರಂಟಿ ಇಲ್ಲ.
ಹ್ಮ್. ಹೌದು.
ಇದಕ್ಕ ಈ ಮೊಬೈಲ್ ಹತ್ತು ಸಾವಿರ ರೀ, ಇದಕ್ಕ ವಾರಂಟಿ ಕೊಟ್ಟಾನ, ಇದಕ್ಕೆ ಗ್ಯಾರಂಟಿ ಇಲ್ಲ.
ಹ್ಮ್.
ಎದಕ್ ಗ್ಯಾರಂಟಿ ಇಲ್ಲಪ್ಪ ಅಂದ್ರೆ, ಗ್ಯಾರಂಟಿ ಕೊಟ್ಟಿದ್ರೆ ನಾವು ಒಂದೇ ದಿನದ ಕಲ್ಲು ತೊಗೊಂಡು ಜಜ್ಜಿ ಮೊಬೈಲ್ ಅಂಗಡಿಗೆ ಹೋರ್ ಕೈಯಾಗ ಕೊಡ್ತಿದ್ವಿ. ಇದನ್ನ ಮತ್ತೆ ಗ್ಯಾರಂಟಿ ಕೊಟ್ಟಿಯಲ್ಲ, ರಿಪೇರಿ ಮಾಡಿಕೊಡು, ಅದಕ್ಕೆ ನಾವು ವಾರಂಟಿ ಕೊಡ್ತಾನ.
ಹೌದು.
ಗ್ಯಾರಂಟಿ ಎದಕ್ ಕೊಡಲ್ಲ ಅಂದ್ರ ಪರಮಾತ್ಮಗೆ ನಾವ ವಾರಂಟಿ ಆಗಿದ್ವಿ, ಗ್ಯಾರಂಟಿ ಯಾವಾಗ ಕೊಡ್ಬೇಕು? ಆ ಗ್ಯಾರಂಟಿ ಯಾವಾಗ ಕೊಡ್ಬೇಕು?
ಕರೆಕ್ಟ್.
ನಾವು ನಮ್ಮನ್ನ ನಾವು ಮರೆತು ಆತ ಗ್ಯಾರಂಟಿ ಇದ್ರ ನಮ್ಮ ಸಾ ನಮ್ಮ ಗುಡ್ದಾಗಿರ್ಲಿ ನಾವು ಪ್ರಸಾದ ತಂದು ಕೊಡ್ತಾನ. ಅಲ್ಲಿ ನಾವಂತ ನರಮಾನವ್ರು ಬಿಡ್ರಿ, ನಮ್ಗೆ ಎಲ್ಲಾದ್ರೂ ಬಾಯಿ ಐತಿ, ನಮ್ಗ ಕೊಡ್ತಾರ. ಮತ್ ಇರ್ಬಿನ ಪರಮಾತ್ಮ ಹುಡ್ಸ್ಯಾನಂದ್ರ ಎಲ್ಲಾದ್ರೂ ಪ್ರಸಾದ ಕೊಟ್ಟ ಕೊಡ್ತಾನ, ಇಲ್ಲ ಅಂತಲ್ಲ. ಆತಕ ನಾವು ವಾರಂಟಿ ಬಿಟ್ಟು ಗ್ಯಾರಂಟಿ ಆಗಿರ್ಬೇಕು ಏನ್ರಿ, ಒಟ್ಟು ಗ್ಯಾರಂಟಿ ಆಗಿರ್ಬೇಕು.
ಹೌದು. ಕರೆಕ್ಟ್.
ಮತ್ ಈ ಮೊಬೈಲ್ ಹಂಗ ನಾವು ಅನುತನು ಆಗ್ಬಾರ್ದು. ಇದಕ್ ವಾರಂಟಿ ಐತಿ, ಈಗ ಬಿಸಾಕಿದ್ರೆ ತಳ್ಳಗ ಬಿದ್ದು ಹೋಗುತ್ತ.
ಹೌದು. ಹೌದು.
ಇದಕ್ ವಾರಂಟಿ ಐತಿ, ಗ್ಯಾರಂಟಿ ಇಲ್ಲ. ಅದಕ್ಕ ನಾವು ಪರಮಾತ್ಮಗ್ ನಾವು ವಾರಂಟಿ ಆಗಿದ್ವಿ, ಗ್ಯಾರಂಟಿ ಆಗಿದ್ವು ಅಂದ್ರ ನಮ್ ಇಡೀ ದೇಶನ ಉದ್ಧಾರ ಆಗಿ ಹೋಗುತ್ತ.
ಹ್ಮ್. ಕರೆಕ್ಟ್.
ಪರಮಾತ್ಮ ನಮ್ ನಮ್ ಶರಣರ ಬಗ್ಗೆ ಹೇಳಕತ್ನಿ, ನಾವು ಗ್ಯಾರಂಟಿ ಆಗಿರ್ಬೇಕು
ಹೌದೌದು.
ಶರಣರು ಯಾರು ಅದಾರ?
ಶರಣರದ. ಹಾ, ಕಟ್ ಮಾಡಿ.